ನಮ್ಮ ಜೀವನವನ್ನ ನಾವೇ ರೂಪಿಸಿಕೊಳ್ಳಬೇಕು, ಮಕ್ಕಳಿಗೆ ಯತೀಶ್ ಎಂ ಸಿದ್ದಾಪುರ ಅವರಿಂದ ಕರೆ. ನಮ್ಮ ಜೀವನವನ್ನ ನಾವೇ ರೂಪಿಸಿಕೊಳ್ಳಬೇಕು ಅಂತ ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಸ್ವಯಂ ಸೇವಕ ಹಾಗೂ ಲೇಖಕ ಯತೀಶ್ ಎಂ ಸಿದ್ದಾಪುರ್ ಮಕ್ಕಳಿಗೆ ಕರೆಯನ್ನ ನೀಡಿದ್ರು. ನಗರದ ವಾಸವಿ ಕಾಲೋನಿಯ ಶ್ರೀ ಶಾರದಾಶ್ರಮದಲ್ಲಿ ಮಕ್ಕಳಿಗಾಗಿ ಆಯೋಜನೆ ಮಾಡಿದಂಥ ವಿವೇಕ ವಿಹಾರ ವಿದ್ಯಾರ್ಥಿ ಶಿಬಿರದಲ್ಲಿ ಅವರು ಪಾಲ್ಗೊಂಡು ನನ್ನ ಏಳಿಗೆಗೆ ನಾನೇ ಶಿಲ್ಪಿ ಎಂಬ ವಿಷಯವಾಗಿ ಉಪನ್ಯಾಸವನ್ನ ನೀಡಿದರು. ಈ ಕಾರ್ಯಕ್ರಮದ ಪ್ರಯುಕ್ತ ಭಜನೆಯನ್ನ ಯತೀಶ್ ಎಂ ಸಿದ್ದಾಪುರ್ ಅವರು ನಡೆಸಿಕೊಟ್ರೆ, ಮಕ್ಕಳಿಗೆ ನೆನಪಿನ ಶಕ್ತಿಯನ್ನ ಹೆಚ್ಚಿಸುವ ಆಟಗಳನ್ನ ಸಂತೋಷ್ ಕುಮಾರ್ ಅಗಸ್ತ್ಯ ಮತ್ತು ಋತಿಕ್ ಅವರು ಆಡಿಸಿದ್ರು. ಈ ಶಿಬಿರದ ದಿವ್ಯ ಸಾನ್ನಿಧ್ಯವನ್ನ ಆಶ್ರಮದ ಅಧ್ಯಕ್ಷರಾದ ಮಾತಾಜಿ ತ್ಯಾಗಮಯಿ ಅವರು ವಹಿಸಿದ್ರು. ಕಾರ್ಯಕ್ರಮದಲ್ಲಿ ಡಾಕ್ಟರ್ ಭೂಮಿಕಾ ಗುರುಪ್ರಸಾದ್, ಬಿಎಸ್ ಶಾಶ್ವತ್, ಆದಿಶ ಮತ್ತು ಹರ್ಷಿತಾ, ಪ್ರತೀಕ್ಷಾ, ಯುಕ್ತ ವನಶ್ರೀ ಮತ್ತು ನಿಖಿಲೇಶ್ ಯಾದವ್ ಮತ್ತು ಧ್ರುವ ನಾರಾಯಣ್, ವಿವಿಕ್ತ ವೈಷ್ಣವಿ ಸೇರಿದಂತೆ ಮತ್ತಿತರರು ಒಂದು ಸಂದರ್ಭದಲ್ಲಿ ಭಾಗಿಯಾಗಿದ್ದರು. ವರದಿ ಯತೀಶ್ ಎಂ ಸಿದ್ದಾಪುರ್, ಚಳ್ಳಕೆರೆ.
ಹರಿಯುವ ನದಿಯ ರಭಸ ನೋಡಬೇಕಾದರೆ ಬಂಡೆಯ ಗುಂಡುಗಳು ಅಡ್ಡವಿರಬೇಕು.
ಎದ್ದು ನಿಲ್ಲಿ, ಧೀರರಾಗಿ, ಬಲಾಢ್ಯರಾಗಿ, ಜವಾಬ್ದಾರಿಯನ್ನೆಲ್ಲ ನೀವು ವಹಿಸಿ ನಿಮ್ಮ ಅದೃಷ್ಟಕ್ಕೆ ನೀವೇ ಹೊಣೆ ಎಂದು ತಿಳಿದುಕೊಳ್ಳಿ. ನಿಮಗೆ ಬೇಕಾದ ಶಕ್ತಿ, ಸಹಾಯವೆಲ್ಲ ನಿಮ್ಮಲ್ಲೇ ಇದೆ. ಆದ ಕಾರಣ ನಿಮ್ಮ ಭವಿಷ್ಯವನ್ನ ನೀವೇ ನಿರ್ಮಿಸಿಕೊಳ್ಳಿ. ಇದನ್ನ.
ಬಡವರ ಮೇಲೆ ಪ್ರೀತಿ ಇನ್ನು ಮುಂತಾದ ಸದ್ಗುಣಗಳು ನನ್ನ ರಕ್ತದಲ್ಲಿ ಒಂದಾಗಿವೆ. ನಾನು ಬೇಕಾದರೆ ಬೆಟ್ಟವನ್ನೇ ಕೈಯಿಂದ ಚಚ್ಚಿ ಪುಡಿ ಮಾಡಬಲ್ಲೆ, ಪ್ರಪಂಚವನ್ನೇ ಬುಡ ಸಹಿತ ಕಿತ್ತೆಸೆಯಬಲ್ಲೆ, ಸಮುದ್ರದ ನೀರನ್ನೆಲ್ಲ ನನ್ನ ಬಾಯಿಂದ ಗಟಗಟ ಕುಡಿಯಬಲ್ಲೆ, ಸೂರ್ಯಚಂದ್ರನನ್ನು ನನ್ನ ಬಾಯಿಂದ ನುಂಗಬಲ್ಲೆ. ಚಳ್ಳಕೆರೆ ನಗರದ ಮಕ್ಕಳಾದ ನಾವು ಕೈಲಾಗದವರನ್ನು ಹೇಳುವ ದೊಡ್ಡ ಪಾಪವನ್ನು ಎಂದೆಂದಿಗೂ ಮಾಡುವುದಿಲ್ಲ. ಚಳ್ಳಕೆರೆ ನಗರದ ಮಕ್ಕಳಾದ ನಾವು ಎಲ್ಲವನ್ನೂ ಮಾಡಬಲ್ಲೆವು.
ಏನನ್ನು ಬೇಕಾದರೂ ಸಾಧಿಸಬಲ್ಲೆವು. ಏಕೆಂದರೆ ನಾವು ಭಾರತ ಮಾತೆಯ ಹೆಮ್ಮೆಯ ಮಕ್ಕಳು ಹಾಗೂ ಸ್ವಾಮಿ ವಿವೇಕಾನಂದರ ಪರಮ ಪ್ರೀತಿಯ ಮಕ್ಕಳು. ನಾನು ಆದರ್ಶ ವಿದ್ಯಾರ್ಥಿಯಾಗುತ್ತೇನೆ. ನಾನು ನನ್ನ ತಾಯಿ ತಂದೆಯರಿಗೆ ಹಾಗೂ ಶಿಕ್ಷಕರಿಗೆ ಕೀರ್ತಿಯನ್ನು ತರುವಂತಹ ಯೋಗ್ಯ ವಿದ್ಯಾರ್ಥಿಯಾಗುತ್ತೇನೆ. ವಿದ್ಯಾ, ಬುದ್ಧಿ, ಗುಣಶೀಲ ಸಂಪನ್ನನಾಗಿ ನಮ್ಮ ದೇಶಕ್ಕೆ ಕೀರ್ತಿಯನ್ನು ತರುವಂತಹ ಆದರ್ಶ ಪ್ರಜೆಯಾಗುತ್ತೇನೆ. ಜೈ ರಾಮಕೃಷ್ಣ. ಏನರ್ಥ? ನಾವು ಸರ್ವಸಮರ್ಥರು, ಸಕಲವನ್ನೂ ಸಾಧಿಸಲು ಸನ್ನದ್ಧರಾಗಿರುವವರು. ನಾವು ಎಲ್ಲವನ್ನೂ ಮಾಡಬಲ್ಲೆವು. ಮನುಷ್ಯನೆಂದ ಮೇಲೆ ಏನೆಲ್ಲವನ್ನೂ ಮಾಡಲು ಸಾಧ್ಯವಾಗಲೇಬೇಕು. Thought 2. ಎಲ್ಲ ಶಕ್ತಿಯು ನಿನ್ನೊಳಗೆ ಇದೆ, ಅದರಲ್ಲಿ ವಿಶ್ವಾಸವಿಡು. ನೀನು ದುರ್ಬಲನೆಂದು ಭಾವಿಸದಿರು, ಎದ್ದು ನಿಲ್ಲು. ನಿನ್ನೊಳಗಿರುವ ದಿವ್ಯತೆಯನ್ನು ಜಾಗೃತಗೊಳಿಸಿಕೊ. Thought 3. All power is within you. You can do anything and everything. Thought 4. ನಿಮ್ಮ ಆದರ್ಶ ಸದಾ ಕಣ್ಮುಂದಿರಲಿ. ಪ್ರಯತ್ನ ಸಾಗುತ್ತಿರಲಿ. ನಡು ನಡುವೆ ಎಡವಿದರೂ ಪಟ್ಟು ಬಿಡದೆ ಸಾವಿರ ಸಲ ಯತ್ನಿಸಿರಿ. ಆ ಸಾವಿರ ಸಲವೂ ಸೋತರೆ ಮತ್ತೊಮ್ಮೆ ಯತ್ನಿಸಿರಿ. Thought 5. ಪ್ರತಿಭಟನೆಗಳು ಬಂದರೆ ಬರಲಿ ಬಿಡಿ, ಅಡೆತಡೆಗಳು ಅಡ್ಡವಾದರೆ ಆಗಲಿ ಬಿಡಿ. ಹರಿಯುವ ನದಿಯ ರಭಸ ನೋಡಬೇಕಾದರೆ ಬಂಡೆಯ ಗುಂಡುಗಳು ಅಡ್ಡವಿರಬೇಕು.
ಶಿಲ್ಪಿಗೆ ಅವನು ಹೋಗಿ ಕೊಂಡ್ಕೊ ಬರ್ತಾನೆ ಕಲ್ಲನ್ನ, ವಿಗ್ರಹ ಅದು ಕೆತ್ತನೆ ಮೂರ್ತಿಯನ್ನು ಕೆತ್ತಲಿಕ್ಕೆ ಒಂದು ಕಲ್ಲು ತರ್ತಾನೆ. ಆ ಕಲ್ಲನ್ನ ಕೆತ್ಕೊಂತ ಹೋಗ್ತಾನೆ. ತನಗೆ ಹೆಂಗ್ ಹೆಂಗ್ ಬೇಕು ಅಂದ್ರೆ ಹೆಂಗ್ ಹೆಂಗ್ ಯಾವ ಯಾವ ತರ ಡಿಸೈನ್ ಅಂದ್ರೆ ತನ್ನ ಅಂದ್ರೆ ಟೋಟಲ್ ಆಗಿ ಏನಂತ ಹೇಳ್ಬೋದು ಅಂತಂದ್ರೆ, ತನಗೆ ಹೆಂಗ್ ಬೇಕು ಅಂದ್ರೆ ತನಗೆ ಆ ಭಾವ ಹೆಂಗ್ ಬರ್ಬೇಕು, ಈಗ ಆ ಚಿತ್ರ ಹೆಂಗ್ ಹೆಂಗ್ ಬರ್ಬೇಕು ಆ ರೀತಿಯಲ್ಲಿ ಆ ವಿಗ್ರಹವನ್ನ ಅವನು ಕೆತ್ಕೊಂತ ಹೋಗ್ತಾನೆ. ಹಂಗೆ ನಾವು ಸಹ ನಮ್ಮ ವ್ಯಕ್ತಿತ್ವ, ನಮ್ಮ ಜೀವನವನ್ನ ನಾವೇ ರೂಪಿಸ್ಕೋಬೇಕು ಟೋಟಲ್ ಆಗಿ. ನಿಮ್ಮ ವಿಗ್ರಹವನ್ನ ನೀವೇ ಕೆತ್ಕೋಬೇಕು, ನಿಮ್ಮ ವ್ಯಕ್ತಿತ್ವವನ್ನ ನೀವೇ ರೂಪಿಸ್ಕೋಬೇಕು. ಬೇರೆ ಯಾರು ಹೊಣೆ ಅಲ್ಲ, ಬೇರೆ ಯಾರು ಜವಾಬ್ದಾರ ಅಲ್ಲ. ನಿಮ್ ಪೇರೆಂಟ್ಸ್ ಅಲ್ಲ, ನೀವು ಅಲ್ಲ. ನಿಮ್ ಪೇರೆಂಟ್ಸ್ ಎಲ್ಲ ಹೇಳ್ತಾರೆ, ಏ ಆಶ್ರಮಕ್ಕೆ ಹೋಗಪ್ಪ, ಅಲ್ಲಿ ಹೋಗಪ್ಪ, ಇಲ್ಲಿ ಹೋಗಪ್ಪ, ಉದ್ಧಾರ ಆಗ್ತೀಯ ಅಂತ. ಅವ್ರು ಹೇಳಿದ ಮಾತು ಒಂದು ಕೇಳಲ್ಲ ನೀವು. ಅದಕ್ಕೆ ನಿಮ್ ಜೀವನ ಹೆಂಗ್ ಆಗುತ್ತೆ. ಆದ್ರೆ ಕೆಲವೊಮ್ಮೆ ಏನಾಗುತ್ತೆ ಅಂತಂದ್ರೆ, ಈಗ ಉದಾಹರಣೆ ನಮ್ಮನೆ ತಗೊಂಡ್ರೆ, ನಾವು ನನಗೆ ಹೆಂಗ್ ಬೇಕಾದ್ರೂ ನಾನು ನನ್ನ ವ್ಯಕ್ತಿತ್ವ ರೂಪಿಸ್ಕೊಂಡು ಹೋದೆ. ಅವ್ರೇನು ಹೇಳಲಿಲ್ಲ ಹಿಂಗ್ ಹಿಂಗ್ ರೂಪಿಸ್ಕೊಳಪ್ಪ ಅಂತ. ನನಗೆ ಹೆಂಗ್ ಹೆಂಗ್ ಬೇಕು, ನಾನು ಹೆಂಗ್ ಎಲ್ಲೆಲ್ಲಿ ಬೇಕಿರೋ ಅಂಶಗಳನ್ನ ತಗೊಂಡೆ, ನಾನು ಒಳ್ಳೆ ವ್ಯಕ್ತಿತ್ವವನ್ನು ರೂಪಿಸ್ಕೊಂಡೆ. ಅಂದ್ರೆ ನಮ್ಮ ಏಳಿಗೆಗೆ ಅಥವಾ ನನ್ನ ಭವಿಷ್ಯಕ್ಕೆ ನಾನೇ ಹೊಣೆ, ಅಥವಾ ನನ್ನ ಏಳಿಗೆಗೆ ನಾನೇ ಶಿಲ್ಪಿ. ಆಯ್ತಾ? ಇವತ್ತು ಡೇಟ್ ಎಷ್ಟು?